ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್ ಅಂತ. ನಾನು I C L ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ಒಂದು ದಾಳಿಂಬೆ ಬೆಳೆಯ ಬಗ್ಗೆ ಒಂದು ಸಲಹೆಯನ್ನು ಕೊಡ್ತೀನಿ. ಕಳೆದ ಸಂಚಿಕೆಯಲ್ಲಿ ನಾನು ಒಂದು ಹೂವಿನಿಂದ ಕಾಯಿ ಸೆಟ್ ಆಗೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಇವತ್ತು ಅದ್ರ ಮುಂದುವರಿದ ಭಾಗವಾಗಿ ಸೊ ಕಾಯಿ ಸೆಟ್ ಆದಮೇಲೆ ಯಾವ ಥರ ಒಂದು ಕಾಯಿಗಳ ಹಿಗ್ಗುವಿಕೆ ಆಗಬೇಕು, ಬಲಿಯುವಿಕೆ ಆಗಬೇಕು ಮತ್ತು ಒಂದು ಡೆವಲಪ್ಮೆಂಟ್ ಚೆನ್ನಾಗಾಗಬೇಕು, ಇದ್ರ ಬಗ್ಗೆ ಒಂದು ಇವತ್ತು ಅದ್ರ ಮುಂದುವರಿದ ಭಾಗವಾಗಿ ಒಂದು ಮಾಹಿತಿಯನ್ನು ಕೊಡ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು, ದಾಳಿಂಬೆನಲ್ಲಿ ಹೂವಿನಿಂದ ಕಾಯಿ ಸೆಟ್ಟಾಗಿ ಒಂದು ಮೀಡಿಯಂ ಒಂದು ನಿಂಬೆಕಾಯಿ ಸೈಜಲ್ಲಿ ಇದ್ದಾವೆ ಮತ್ತು ಇನ್ನೂ ಸೆಟ್ ಆಗ್ತಾ ಇದ್ದಾವೆ. ನಿಂಬೆಕಾಯಿ ಸೈಜಿಂದ ಟೊಮೊಟೊ ಸೈಜ್ವರೆಗೂ ಇದ್ದಾವೆ. ಈ ಒಂದು ಸಮಯದಲ್ಲಿ ನೀವು ಎಲ್ಲ ಗಿಡನೂ ನೋಡ್ತಾ ಇರ್ಬೋದು. ಈ ಒಂದು ಸ್ಟೇಜಲ್ಲಿ ಈಗ ಬೆಳೆ ಇದೆ ಅಂದರೆ ನೀವು ಇವಾಗ ನಮ್ಮ ಕಂಪನಿ I C L ಕಂಪನಿಯ ಒಂದು ವಿಶಿಷ್ಟ ತಂತ್ರಜ್ಞಾನ ಇರುವಂಥ ಗೊಬ್ಬರ Fertiflow ಹನ್ನೆರಡು ಆರು ಇಪ್ಪತ್ತೆರಡು ಪ್ಲಸ್ ಹನ್ನೆರಡು C A O calcium oxide, ಅಂದರೆ Fertiflow twelve six twenty two plus twelve C A O ಈ ಒಂದು ಗೊಬ್ಬರನ ಎಕರೆಗೆ ಐದು ಕೆ ಜಿ ಅಂತೆ ಎರಡು ಬಾರಿ ಕೊಡಬೇಕು. ಸೊ ಇದರಲ್ಲಿ ನೀವು ಕೊಡೋದ್ರಿಂದ ಹನ್ನೆರಡು ಪರ್ಸೆಂಟ್ ಸಾರಜನಕ ಇದೆ, ಆರು ಪರ್ಸೆಂಟ್ ರಂಜಕ ಇದೆ, ಇಪ್ಪತ್ತೆರಡು ಪರ್ಸೆಂಟ್ ಪೊಟ್ಯಾಶ್ ಇದೆ ಮತ್ತು ಅದ್ರ ಜೊತೆಗೆ ಹನ್ನೆರಡು ಪರ್ಸೆಂಟ್ ಕ್ಯಾಲ್ಸಿಯಂ ಆಕ್ಸೈಡ್ ಫಾರಮ್ ಇದೆ ಮತ್ತು ಅದರ ಜೊತೆಗೆ ಸೂಕ್ಷ್ಮ ಪೋಷಕಾಂಶಗಳು ಇದ್ದಾವೆ. ಸೊ ಈ ಒಂದು ಗೊಬ್ಬರನ ಐದು ಕೆ ಜಿ ಅಂತ ನೀವು ಎರಡು ಸಾರಿ ಕೊಡ್ಬೋದು. ಇದು ಆದಮೇಲೆ ಮ್ಯಾಕ್ಫಾಸ್ ಅಂತ ಬರುತ್ತೆ, ಸೊನ್ನೆ ಐವತ್ತೈದು ಹದಿನೆಂಟು ಪ್ಲಸ್ ಏಳು M G O magnesium oxide. So ಇದನ್ನು ಅಷ್ಟೇ ಐದು ಕೆ ಜಿ ಪ್ರತಿ ಎಕರೆಗೆ, ಅಂದರೆ ನಾನ್ನೂರು ಗಿಡಕ್ಕೆ ನೀವು ಐದು ಕೆ ಜಿ ಅಂತೆ ಎರಡು ಸಾರಿ ಕೊಟ್ಟರೆ ಸಾಕು. ಇನ್ನೇನಾದರೂ ಎಲೆಗಳ ಮೇಲೆ ಸಿಂಪಡಣೆ ಮಾಡ್ತೀರಾ ಅಂದರೆ ಯಾವುದಾದ್ರೂ ಇನ್ಸೆಕ್ಟಿಸೈಡು ಫಂಗಿಸೈಡ್ ಜೊತೆಗೆ ನ್ಯೂಟ್ರಿವಾಂಟ್ ಫ್ರೂಟ್ ಅಂತ ಬರುತ್ತೆ, twelve five twenty seven plus eight C A O, ಅದ್ರ ಜೊತೆಗೆ ನ್ಯೂಟ್ರಿವಾಂಟ್ ಬೂಸ್ಟರ್, ಅದು ಒಂದ್ಸರಿ ಅದು ಒಂದ್ಸರಿ. ಸೊ ಇದರಲ್ಲಿ ನ್ಯೂಟ್ರಿವಾಂಟ್ ಸೀರೀಸಲ್ಲಿ ನಿಮಗೆ ಫ್ರೂಟು ಮತ್ತು ಬೂಸ್ಟರಲ್ಲಿ ನಿಮಗೆ ನ್ಯೂಟ್ರಿ ಎನ್ ಪಿ ಕೆ ಇರುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಅದಾದಮೇಲೆ ಅದು ಸ್ಪ್ರೆಡ್ಡರು ಸ್ಟಿಕ್ಕರು ಹ್ಯೂಮಿಕ್ಟೆಂಟ್ ಇರುತ್ತೆ. ಈ ಒಂದು ಗೊಬ್ಬರನ ನೀವು ಎಲೆಗಳ ಮೇಲೆ ಪ್ರತಿ ಲೀಟರಿಗೆ ಐದು ಗ್ರಾಮಿನಂತೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರೆ ಒಂದು ಕಾಯಿಯ ಬಲಿಯುವಿಕೆ ಮತ್ತು ಅದು ಹಿಗ್ಗುವಿಕೆ ಚೆನ್ನಾಗಾಗುತ್ತೆ. ದಯವಿಟ್ಟು ರೈತ ಬಾಂಧವರು ಈ ಒಂದು ದ್ರಾಕ್ಷಿ ಇದನ್ನ ದಾಳಿಂಬೆ ಬೆಳೆಯ ಒಂದು ಸಲಹೆಯನ್ನ ಪಾಲಿಸಿ ಒಂದು ಉತ್ತಮ ಇಳುವರಿಯನ್ನು ಪಡೀರಿ ಅಂತ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.